ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಇವತ್ತು ಅಭಿನಂದನೆಗಳನ್ನು ಹೇಳಬೇಕಾಗುತ್ತೆ. ಇವತ್ತು ಅನೇಕ ಕ್ಷೇತ್ರಗಳಿಗೆ ಸಾಕಷ್ಟು ಹಣವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ವಿಶೇಷವಾಗಿ ಅಥಣಿ ಕ್ಷೇತ್ರಕ್ಕೆ ಇವತ್ತು ಪೂರ್ವ ಭಾಗದ ಕೊಟ್ಟಲಗಿ ಮತ್ತು ಅಮ್ಮಾಜೇಶ್ವರಿ ಯಾತ ನೀರಾವರಿ ಹದಿನಾಲ್ಕು ನೂರ ಅರವತ್ತೈದು ಕೋಟಿ ರೂಪಾಯಿ ಈ ಕುಡಿ ನೀರಿನ ಯೋಜನೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸೇರಿ ನೂರ ಹದಿನಾರು ಕೋಟಿ, ಸತ್ತಿ ಭಾಗದಲ್ಲಿರ್ತಕ್ಕಂಥ ಕುಡಿ ನೀರಿನ ಯೋಜನೆಗೆ ಐವತ್ತಾರು ಕೋಟಿ ರೂಪಾಯಿ, ದರೂರು ಭಾಗದ ಹಳ್ಳಿಗಳಿಗೆ ಕುಡಿ ನೀರಿನ ಯೋಜನೆಗೆ ಮೂವತ್ತಾರು ಕೋಟಿ, ಅಥಣಿ ಜೋಡಿಕೆರೆ ಅಭಿವೃದ್ಧಿಗೆ ಇಪ್ಪತ್ತೈದು ಕೋಟಿ, ಹಳ್ಳದ ನವೀಕರಣಕ್ಕೆ ಹತ್ತು ಕೋಟಿ, ಅದರ ಜೊತೆಗೆ ವೆಟರ್ನರಿ ಮೆಡಿಕಲ್ ಕಾಲೇಜಿಗೆ ಹೆಚ್ಚುವರಿಯಾಗಿ ಎಂಬತ್ತೆರಡು ಕೋಟಿ, ರಸ್ತೆ ಅಭಿವೃದ್ಧಿಗೆ ಸುಮಾರು ನಲವತ್ತು ಕೋಟಿ ರೂಪಾಯಿ. ಅಂದ್ರೆ ನನ್ನ ಅಂದಾಜಿನ ಪ್ರಕಾರ ಅಥಣಿ ಕ್ಷೇತ್ರಕ್ಕೆ ಇದೇ ಮುಖ್ಯಮಂತ್ರಿಗಳು ನನಗೆ ಎರಡು ಸಾವಿರದಷ್ಟು ಏನಮ್ಮ ಎರಡು ಸಾವಿರದಷ್ಟು ವಿಶೇಷ ಅನುದಾನವನ್ನು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗೆ ನಾನು ನನ್ನ ಕ್ಷೇತ್ರದ ಜನರ ಪರವಾಗಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.